ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu news. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಜನಾಂಗದಲ್ಲಿ ಶೇಕಡಾ ತೊಂಬತ್ತೈದರಷ್ಟು ಎಲ್ಲ ಕ್ಷೇತ್ರಗಳಿಂದಲೂ ಹಿಂದುಳಿದದ್ದು ರಾಜ್ಯ ಸರ್ಕಾರ ಮರಾಠ ಸಮುದಾಯದ ಏಳಿಗೆಗೆ ಅಗತ್ಯ ಸೌಲಭ್ಯ ಕಲ್ಪಿಸಬೇಕು ಎಂದು ಮರಾಠ ಸಮುದಾಯದ ಮುಖಂಡ ರಾಜನಾರಾಯಣ ನಲವಡೆ ಹೇಳಿದರು.
ಆದ್ರೆ ನಮ್ಮ ಸಮಾಜದ ಬಾಂಧವರು ನೂರಲ್ಲಿ ಕೇವಲ ಐದು ಪರ್ಸೆಂಟ್ ಜನ ಅಷ್ಟೇ ಹಿಂದುಳಿದವರು, ಶ್ರೀಮಂತರು. ಉಳಿದ ತೊಂಬತ್ತೈದು ಪರ್ಸೆಂಟ್ ಜನ ಏನು ನಮ್ಮ ಕುಲ ಕಸಬು ಅಂತ ಕೂಡ ಏನಿಲ್ಲ. ಹೂಗಾರತೆ, ಬಡಿಗೆರತೆ, ಮತ್ತಾರತೆ, ಕುರುಬರತೆ, ನಮ್ಮ ಕುಲ ಕಸಬುಗಳು ಇಲ್ಲ, ಹಿಂಗೆ ಮಾಡ್ತಿಲ್ಲ. ಆದ್ರಿಂದ ಏನ್ ಮಾಡ್ತಾರೆ ನಮ್ಮ ಜನ? ದಿನಗೂಲಿ, ಗೌಂಡಿ ಕೆಲಸ, ಗಾರೆ ಕೆಲಸ, ರಸ್ತೆ ಬದಿಯಲ್ಲಿ ಸಣ್ಣ ಪುಟ್ಟ ವ್ಯಾಪಾರ, ಇಂಥವೆಲ್ಲ ಮಾಡಿ ನಾವು ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದ್ವಿ. ಅದಕ್ಕೆ ದಯವಿಟ್ಟು ಸರ್ಕಾರ ಕಣ್ತೆರೆದು ನೋಡಬೇಕು. ಈ ಅದರಲ್ಲಿ ಹಿಂದುಳಿದ ವರ್ಗದವ್ರನ್ನ ಎತ್ತಿರುವಂತಹ ದೀನದಲಿತರ ಈ ಸರ್ಕಾರ ನಮ್ಮ ಕಡೆ ನೋಡ್ಬೇಕು. ಮರಾಠ ಅಭಿವೃದ್ಧಿ ಪ್ರಾಧಿಕಾರ ಸ್ಥಾಪನೆ ಮಾಡ್ಯಾರ.
ಪಟ್ಟಣದ ತಹಸೀಲ್ದಾರ್ ಕಚೇರಿಯಲ್ಲಿ ಸೋಮವಾರ ತಾಲೂಕು ಆಡಳಿತದಿಂದ ಹಮ್ಮಿಕೊಂಡಿದ್ದ ಛತ್ರಪತಿ ಶಿವಾಜಿ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಉಪನ್ಯಾಸವನ್ನ ನೀಡಿದರು. ಮರಾಠ ಸಮಾಜದ ತಾಲೂಕು ಉಪಾಧ್ಯಕ್ಷ ನೇತಾಜಿ ನಲವಡೆ ಮಾತನಾಡಿ, ರಾಜ್ಯದಲ್ಲಿ ಅರವತ್ತು ಲಕ್ಷದಷ್ಟಿರುವ ಮರಾಠ ಜನಾಂಗಕ್ಕೆ ಟೂ ಎ ಮೀಸಲಾತಿ ನೀಡಬೇಕು. ಮರಾಠ ಸಮಾಜದವರು ಯಾವುದೇ ಸಮಾಜದವರೊಂದಿಗೆ ವೈರತ್ವ ಭಾವನೆ ಹೊಂದಿಲ್ಲ, ಒಳ್ಳೆಯ ಸ್ನೇಹ ಬಾಂಧವ್ಯದಿಂದ ಇದ್ದಾರೆ ಎಂದು ತಿಳಿಸಿದರು.
ಅದಕ್ಕಾಗಿ ನಾವು ಹೇಳೋದಿಷ್ಟೇ, ಒಳಪಂಗಡದ ದೃಷ್ಟಿಯಿಂದ ಎಲ್ಲರೂ ಕೂಡ ನೋಡಾಗಿ ಅರವತ್ತು ಲಕ್ಷ ಜನಸಂಖ್ಯೆ ನಮ್ಮ ಕರ್ನಾಟಕದಲ್ಲಿ ನಮ್ಮ ಕ್ಷತ್ರಿಯ ಮರಾಠ ಮರಾಠ ಪರಿಷತ್ ಒಳಪಂಗಡ ಜನಸಂಖ್ಯೆ ಮರ ನೋಡಿದ್ರೆ ನಾವು ಹದಿಮೂರನೇ ಸಂಖ್ಯೆದಾಗ ನಾವು ಅದೀವಿ. ಆದರೆ ನಾವು ರಾಜಕೀಯವಾಗಿ ಸಾಮಾಜಿಕವಾಗಿ ತಗೊಳ್ಳೋ ಸೌಲಭ್ಯ ನೋಡಿದ್ರೆ ಹಿಂದಿನ ಲೆಕ್ಕ ತೆಗೆದ್ರೆ ನಾವು ಹದಿಮೂರನೇ ಜಾಗದಾಗಿದೆ. ಆದ್ರೆ ಅಷ್ಟು ನಮ್ಗೆ ಯಾವುದೇ ರೀತಿಯಿಂದ ನಾವು ಲಾಭಗಳನ್ನು ರಾಜಕೀಯವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಸಿಗಾಗ್ತದೆ. ಇದಕ್ಕೆ ಮೂಲ ಕಾರಣ ನಮ್ಮಲ್ಲಿ ಇರುವಂತಹ ಅಸಂಘಟಿತವಾದ ಒಂದು ಅಭಿಪ್ರಾಯ. ಅಸಂಘಟಿತವಾಗಿ ನಮ್ಮಲ್ಲಿ ಯಾರಾದರೂ ನಾವು ಯಾರಾದರೂ ಎಲ್ಲರೂ ಕೂಡ ಸಂಘಟಿತವಾಗಿ ಹೋರಾಟ ಮಾಡಿದ್ರಂದ್ರೆ, ಮೊದಲ ಹರಿಕೋಡೆ ಅವರು ಬೆಂಗಳೂರಾಗ ಒಂದು ಸಂಘಟನೆ ಮಾಡಿದ್ರು, ಕ್ಷತ್ರಿಯ ಒಳಪಂಗಡದ ಒಂದು ಕರ್ನಾಟಕ ಕ್ಷತ್ರಿಯ ಒಳಪಂಗಡ ಅಂತೇಳಿ ಮಾಡ್ಕೊಂಡು ಒಂದು ಹದಿನೆಂಟು ಜನಗಳು ಕೂಡ್ಕೊಂಡು ದೊಡ್ಡ ಪ್ರಮಾಣ ಸಂಘಟನೆ ಮಾಡಿದ್ರು. ಆ ಸಂಘಟನೆಯನ್ನ ಈಗ ತಿಳ್ಕೊಂಡು ಇನ್ನೂ ಇದಾಗಿದೆ, ಅಷ್ಟೊಂದು ಕಾರ್ಯಚಟುವಟಿಕೆ ಕೂಡಿಲ್ಲ. ಆ ಕಾರ್ಯ ಸಂಘಕ್ಕೆ ನಾವು ಎಲ್ಲರೂ ಪದಾಧಿಕಾರಿಗಳನ್ನಾಗಿ, ಎಲ್ಲರೂ ಅದಕ್ಕೆ ಮೆಂಬರ್ಗಳನ್ನಾಗಿ ಆ ಚಟುವಟಿಕೆಗೆ ಒಂದು ಸಂಘಟನೆಗೆ ನಾವು ಬಲವನ್ನು ಕೊಟ್ಟು ಮುಂಬರುವ ದಿನಗಳಲ್ಲಿ ನಾವು ರಾಜಕೀಯವಾಗಿ, ಸಾಮಾಜಿಕ, ಧಾರ್ಮಿಕ ಎಲ್ಲ ಕ್ಷೇತ್ರಗಳಲ್ಲಿ ನಾವು ಮುನ್ನುಗ್ಗಬೇಕಾ ನಾವು ಬೆನ್ನೆಲುಬಾಗಿ ಆ ಸಂಘವನ್ನು ನಾವು ತಗೊಂಡಿರ್ತಂದ್ರೆ ಮುನ್ನಡೆಯಕ್ಕೆ ಸಾಧ್ಯತೆ ಐತಿ. ಅದಕ್ಕಾಗಿ ನಮ್ಮ ಕ್ಷತ್ರಿಯ ಒಳಪಂಗಡದ ಸ ಎಲ್ಲ ಸೋದರಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ ಏನಂದ್ರೆ, ನಮ್ಮಲ್ಲಿರುವಂಥ ಒಂದು ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸಿ ಆ ಭಿನ್ನಾಭಿಪ್ರಾಯಗಳನ್ನು ಮುನ್ನಡೆಗೆ ತರಲಾರದೆ ನಾವೆಲ್ಲರೂ ಒಂದೇ ಧರ್ಮದವರು, ಒಂದೇ ಒಳಪಟ್ಟದವರು, ಒಂದೇ ಜನಾಂಗಕ್ಕೆ ಒಳಪಟ್ಟದವರು ಅನ್ನೋ ದೃಷ್ಟಿಕೋನದಿಂದ ನಾವು ಸಂಘಟನೆ ಮಾಡಿಕೊಂಡು ನಾವು ಎಲ್ಲ ಥರದ ಲಾಭವನ್ನು ತಗೊಳ್ಳೋಣ. ಯಾಕಂದ್ರೆ ಈ ರೀತಿ ಮಾಡೋದ್ರಿಂದ ಈಗ ಒಂದು ಉದಾಹರಣೆಗೆ ಹೇಳ್ಬೇಕಂದ್ರೆ, ಶಿವಾಜಿ ಮಹಾರಾಜರನ್ನ ಪೇಟ್ ನಮ್ಮನ್ನು.
ದೇಶ ರಾಷ್ಟ್ರ ಪಿತ ಅಂತ ಗೌರವ ಕೊಡ್ತಾರೆ. ಯಾಕಂದ್ರೆ ಅವ್ರು ಮಾಡಿದ.
ಕಸಾಪ ಮಾಜಿ ಅಧ್ಯಕ್ಷ ಎಂಬಿ ನಾವದಗಿ, ಅಹಿಲ್ಯಾದೇವಿ ಹೋಳ್ಕರ್ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿ ಎಂಎನ್ ಮದರಿ, ವಕೀಲರಾದ ಎಂಎಸ್ ನಾವದಗಿ, ಸಂಗನಗೌಡ ಬಿರಾದಾರ್ ಶಿವಾಜಿ ಭಾವಚಿತ್ರದ ಮೆರವಣಿಗೆಗೆ ಚಾಲನೆ.
ಶಿವಾಜಿ ಶಿವಾಜಿ.
पहिल्या दिवशी पहिला प्रकार.
ಜ್ಯೋತಿ ಅಂಬಾಬಾರಿಗೆ.
ಖಂಡೋಬಾ, ರುಕ್ಮಿಣಿ
ಕೃಷ್ಣಾಲಿಗೆ.
ರಾಧಾ ರಾಧೆ, ಇನ್ನೊಂದು ಯಾವ? ಎಲ್ಲಮ್ಮ.
ಬಸವಣ್ಣನಿಗೆ. ಜ್ಯೋತಿ ಬಾಲಗೆ ಶಿವಾಜಿ.
ಆಯ್ತು ಆಯ್ತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.